ಕ್ರಿಕೆಟ್ ಲೋಕದಲ್ಲಿ ಕಳೆದ ಒಂದೂವರೆ ತಿಂಗಳಿನಿಂದ ಅದೊಂದು ಚರ್ಚೆಯಾಗ್ತಾ ಇತ್ತು. ಕಿಂಗ್ ಕೊಹ್ಲಿ ಕ್ರಿಕೆಟ್ನಿಂದ ದೂರ ಉಳಿದು ಮನೆ ಸೇರಿಕೊಂಡಿದ್ರು. ಕೊಹ್ಲಿ ಇಂಥದ್ದೊಂದು ನಿರ್ಧಾರ ತೆಗೆದುಕೊಂಡಾಗ ಹಲವು ಊಹಾಪೋಹದ ಸುದ್ದಿಗಳು ಹರಿದಾಡಿದ್ದವು. ಕೊಹ್ಲಿಗೆ ಏನಾಗಿದೆ, ಅನುಷ್ಕಾ ಶರ್ಮಾಗೆ ಏನಾಗಿದೆ, ಕೊಹ್ಲಿ ತಾಯಿಗೆ ಏನೋ ಆಗಿದೆ, ಅನುಷ್ಕಾ ಆರೋಗ್ಯ ಹದಗೆಟ್ಟಿದೆ, ಕೊಹ್ಲಿ I P L ಕೂಡ ಆಡೋದಿಲ್ಲ, ಹೀಗೆ ಸಾಲು ಸಾಲು ಪ್ರಶ್ನೆಗಳು, ಗೊಂದಲಗಳು ಅಭಿಮಾನಿಗಳು ಹಾಗೂ ಕ್ರಿಕೆಟ್ ವಲಯದಲ್ಲಿದ್ವು. ಕೊನೆಗೂ ಆ ಅಂತೆ ಕಂತೆಗಳಿಗೆಲ್ಲ ಬ್ರೇಕ್ ಬಿದ್ದಿದೆ. ಅಭಿಮಾನಿಗಳ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಹೌದು, ಇಂಗ್ಲೆಂಡ್ ವಿರುದ್ಧದ ಸರಣಿಯಿಂದ ವೈಯಕ್ತಿಕ ಕಾರಣ ನೀಡಿ ವಿರಾಟ್ ಕೊಹ್ಲಿ ಹಿಂದೆ ಸರಿದ ಬಳಿಕ ಎರಡನೇ ಮಗುವಿನ ಸುದ್ದಿ ಎಲ್ಲೆಡೆ ಹಬ್ಬಿತ್ತು. ಇದೀಗ ಅದೇ ಸುದ್ದಿ ನಿಜವಾಗಿದೆ. ಫೆಬ್ರವರಿ ಹದಿನೈದರಂದು ಅನುಷ್ಕಾ ಶರ್ಮಾ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಧಿಕೃತವಾಗಿ ಕೊಹ್ಲಿ ಹಂಚಿಕೊಂಡಿದ್ದಾರೆ. ಕೊಹ್ಲಿ ಇಂಥದ್ದೊಂದು ಸುದ್ದಿ ಹಂಚಿಕೊಳ್ಳುತ್ತಿದ್ದಂತೆ ಅಭಿಮಾನಿಗಳು ಖುಷಿಪಟ್ಟಿದ್ದಾರೆ. ಜೂನಿಯರ್ ಕೊಹ್ಲಿ ಆಗಮನವಾಗಿದೆ ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರುವ ಕೊಹ್ಲಿ ದಂಪತಿಗಳು, ನಮಗೆ ಅತೀವ ಸಂತೋಷವಾಗಿದೆ, ನಮ್ಮ ಹೃದಯ ಅತ್ಯಂತ ಪ್ರೀತಿಯಿಂದ ತುಂಬಿದೆ, ನಿಮ್ಮೊಂದಿಗೆ ಒಂದು ಸಂತೋಷದ ವಿಚಾರವನ್ನು ಹಂಚಿಕೊಳ್ಳಲು ಬಯಸುತ್ತಿದ್ದೇವೆ. ಫೆಬ್ರವರಿ ಹದಿನೈದರಂದು ನಾವು ಗಂಡು ಮಗುವನ್ನ ಸ್ವಾಗತಿಸಿದೆವು. ವಮಿಕಾಳ ಸಹೋದರನ ಹೆಸರು ಅಕಾಯ್. ನಾವು ತಮ್ಮ ಆಶೀರ್ವಾದ ಮತ್ತು ಶುಭ ಹಾರೈಕೆಯನ್ನ ಬಯಸುತ್ತಿದ್ದೇವೆ ಅಂತ ಖುಷಿ ಹಂಚಿಕೊಂಡಿದ್ದಾರೆ. ವಿರುಷ್ಕಾ ದಂಪತಿಯ ಪುತ್ರಿಯ ಹೆಸರು ಏನು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ತಮ್ಮ ಪ್ರೀತಿಯ ಪುತ್ರಿಗೆ ವಮಿಕಾ ಅನ್ನುವ ಹೆಸರಿಟ್ಟಿದ್ದಾರೆ. ಈ ಹೆಸರಿನ ಅರ್ಥ ಏನು ಅನ್ನೋದು ನಿಮ್ಗೆ ಗೊತ್ತಿರಬಹುದು. ಇದೀಗ ಮಗನಿಗೂ ಕೂಡ ವಿಶಿಷ್ಟವಾದ ಹೆಸರಿಟ್ಟಿದ್ದಾರೆ. ಹೌದು, ಮಗನಿಗೆ ಅಕಾಯ್ ಅನ್ನುವ ಹೆಸರಿಟ್ಟಿದ್ದಾರೆ. ವಿರಾಟ್ ಕೊಹ್ಲಿ ಹಾಗೂ ಅನುಷ್ಕಾ ಶರ್ಮಾ ತಮ್ಮ ಮಗನ ಹೆಸರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದೇ ತಡ ಗೂಗಲ್ನಲ್ಲಿ ಅಕಾಯ್ ಹೆಸರಿನ ಅರ್ಥದ ಹುಡುಕಾಟ ಜೋರಾಗಿಯೇ ನಡೆದಿದೆ. ಈಗಲೂ ಕೂಡ ಅದೇ ಹೆಸರು ಟ್ರೆಂಡಿಂಗ್ನಲ್ಲಿದೆ. ಬಹುತೇಕರು ಕೊಹ್ಲಿ ಹಾಗೂ ಅನುಷ್ಕಾ ಹೆಸರಿನ ಮೊದಲ ಪದ ಸೇರಿಸಿ ನಾಮಕರಣ ಮಾಡಿದ್ದಾರೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಹಲವರು ನಿರ್ವಿಕಾರ ಅಥವಾ ಪೂರ್ಣಚಂದಿರ ಅಂತ ಹೇಳ್ತಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ವಿರಾಟ್ ಕೊಹ್ಲಿ ಹಾಗೂ ಅನುಷ್ಕಾ ಶರ್ಮಾ ಈ ವಿಚಾರವನ್ನ ಹಂಚಿಕೊಂಡಿದ್ದೇ ತಡ ಸೆನ್ಸೇಷನ್ ಕ್ರಿಯೇಟ್ ಆಯಿತು. ಕಾಮೆಂಟ್ಸ್, ಲೈಕ್ಗಳ ಸುರಿಮಳೆಯೇ ಸುರಿಯಿತು. ಇಬ್ಬರ ಅಕೌಂಟ್ ಸೇರಿ ಈ ಒಂದು ಪೋಸ್ಟ್ಗೆ ಒಂದು ಗಂಟೆಯ ಅವಧಿಯಲ್ಲಿ ಕೋಟಿಗೂ ಅಧಿಕ ಮಂದಿ ಈ ಪೋಸ್ಟ್ ಅನ್ನ ಲೈಕ್ ಮಾಡಿದ್ರು. ಕಾಮೆಂಟ್ಸ್ಗಳ ಸುರಿಮಳೆಯು ಸುರಿದಿದೆ. ಕ್ರಿಕೆಟ್ಗರು ಕೂಡ ವಿರಾಟ್ ದಂಪತಿಗಳಿಗೆ ಶುಭಾಶಯವನ್ನ ಕೋರುತ್ತಿದ್ದಾರೆ. ಇಲ್ಲಿ ಎರಡು ಶುಭ ಸುದ್ದಿ ಇದೆ. ಒಂದು ಮರಿ ಕೊಹ್ಲಿ ಆಗಮನ, ಮತ್ತೊಂದು ಕೊಹ್ಲಿ ಆದಷ್ಟು ಬೇಗ ಟೀಂ ಇಂಡಿಯಾ ಸೇರಿಕೊಳ್ಳಲಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಸರಣಿಯಲ್ಲಿ ಆಡ್ತಾರಾ ಅನ್ನುವ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕು. ಆದರೆ I P ಎಲ್ನಲ್ಲಿ ಖಂಡಿತವಾಗಿಯೂ ಆಡ್ತಾರೆ. ಇದರಿಂದ R C B fans full ಖುಷಿಯಾಗಿದ್ದಾರೆ. Virat Kohli I P L ಕೂಡ ಆಡಲ್ಲ ಅನ್ನುವ ಸುದ್ದಿ ಹಬ್ಬಿತ್ತು. ಹೀಗಾಗಿ ಆರ್ ಸಿ ಬಿ ಅಭಿಮಾನಿಗಳಲ್ಲಿ ಸಹಜವಾಗಿಯೇ ಭಯ ಆವರಿಸಿತ್ತು. ಆದರೆ ಈಗ ಅಸಲಿ ವಿಷಯ ಗೊತ್ತಾಗಿದೆ. ಕೊಹ್ಲಿ ಈ ಬಾರಿ ಜೋಶ್ನಲ್ಲಿ I P L ಆಡ್ತಾರೆ ಅನ್ನೋದರಲ್ಲಿ ಅನುಮಾನ ಬೇಡ.
ಕಳೆದ ಕೆಲ ವಾರಗಳ ಹಿಂದೆಯೇ ವಿರಾಟ್ ಕೊಹ್ಲಿಯ ಆಪ್ತ ಗೆಳೆಯ ಎ ಬಿ ಡಿವಿಲಿಯರ್ಸ್ ಕೊಹ್ಲಿ ಎರಡನೇ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ ಅಂತ ಹೇಳಿದ್ರು. ಕೊನೆಗೂ ಎ ಬಿ ಡಿ ಅಂದು ನುಡಿದಿದ್ದ ಭವಿಷ್ಯ ನಿಜವಾಗಿದೆ. ಕೊಹ್ಲಿ ಅನುಷ್ಕಾ ಜೋಡಿ ಸದ್ಯ ವಿಶೇಷ ಸಂತೋಷದಲ್ಲಿ ತೇಲಾಡ್ತಾ ಇದೆ. ಅನುಷ್ಕಾ ಹಾಗೂ ಮಗ ಅಕಾಯ್ ಆರೋಗ್ಯವಾಗಿರಲಿ ಅನ್ನೋದೇ ಕೋಟ್ಯಂತರ ಭಾರತೀಯರ ಹಾರೈಕೆಯಾಗಿದೆ. ನೀವು ಕೂಡ ಕಾಮೆಂಟ್ ಬಾಕ್ಸ್ನಲ್ಲಿ ವಿರಾಟ್ ಕೊಹ್ಲಿ ದಂಪತಿಗಳಿಗೆ ಶುಭ ಹಾರೈಸಿ.